ಮೋಹನ್ ಕೃಷ್ಣ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಬೂತ್ ಮಟ್ಟದ ಕಾರ್ಯಕರ್ತರ ಸಭೆಗೆ ಆಗಮಿಸಿದ NDA ಅಭ್ಯರ್ಥಿ mallesh babu.
Mallesh ಬಾಬುರವರಿಗೆ, ಮೋಹನ್ ಕೃಷ್ಣನವರಿಗೆ, ಮೋಹನ್ ಕೃಷ್ಣನವರಿಗೆ, ಮೋಹನ್ ಕೃಷ್ಣನವರಿಗೆ, ಮೋಹನ್ ಬಾಬುರವರಿಗೆ, ಮೋಹನ್ ಬಾಬುರವರಿಗೆ, ಮೋಹನ್ ಕೃಷ್ಣನವರಿಗೆ, ಮೋಹನ್ ಕೃಷ್ಣನವರಿಗೆ.
ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಮೈತ್ರಿ ಆಗಿದ್ದು, NDA ಅಭ್ಯರ್ಥಿ mallesh babu ಪರವಾಗಿ ಕೆಜಿಎಫ್ ತಾಲೂಕಿಗೆ ಸೇರಿದ ಎಲ್ಲ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪ್ರಚಾರ ಪೂರ್ಣಗೊಳಿಸಿ ನಂತರ ಮನೆಗೆ ಕರಪತ್ರ ಹಂಚಲು ಮತ್ತೊಮ್ಮೆ ಬೂತ್ ಮಟ್ಟದ ಕಾರ್ಯಕರ್ತರ ಸಭೆ ಕರೆಯಲಾಗಿದ್ದು, ಸಭೆ ನಡೆಯುತ್ತಿದ್ದಂತೆಯೇ NDA ಅಭ್ಯರ್ಥಿ mallesh babu ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ಮೋಹನ್ ಕೃಷ್ಣರವರ ಬೆಂಬಲಿಗರಿಗೆ ಇನ್ನಷ್ಟು ಪ್ರೋತ್ಸಾಹ ತುಂಬಂತಾಗಿದೆ.
ನಾವೆಲ್ಲ ನೋಡು, ನೂರು ವರ್ಷ ಆಯುಸು ನಮ್ ಕ್ಯಾಂಡಿಡೇಟ್ ಮೋಸ್ಟ್ಲಿ ಕತೆ ಅವ್ರಿಗೆ ಗೊತ್ತಾಗ್ಬಿಟ್ಟಿರ್ತದೆ.
ಇನ್ನು ಸಮಾಜ ಸೇವಕ ವಿ ಮೋಹನ್ ಕೃಷ್ಣರವರು ಮಾತನಾಡಿ, ಇಂದಿನ ದಿನಗಳಲ್ಲಿ ನಾನು ದಂಡನಾಯಕ ಎಂಬ ಪದವನ್ನು ಬಳಸಿದ್ದು ಕೆಲವೊಂದು ನಾಯಕರಿಗೆ ಅದು ಬೇರೆ ರೀತಿಯಲ್ಲಿ ಅರ್ಥವಾಗಿದೆ. ನನ್ನ ದೃಷ್ಟಿಯಲ್ಲಿ ದಂಡನಾಯಕ ಎಂದರೆ ಕಾರ್ಯಕರ್ತರನ್ನು ತನ್ನ ಜೊತೆ ಕರೆದುಕೊಂಡು ಹೋಗುವ ನಾಯಕನೇ ಹೊರತು ಬೇರೇನೂ ಇಲ್ಲ. ಬೇರೆ ರೀತಿಯಲ್ಲಿ ಅರ್ಥವಾಗಿರುವ ನಾಯಕರಿಗೆ ಕ್ಷಮೆ ಯಾಚಿಸಿದರು.
ಬಹುಶಃ ಇದೇ ಮನೆ ಹತ್ರ ಏನ್ ಚುನಾವಣೆ ಆದ ನಂತರ ನಾನೊಂದು ಸಭೆಯನ್ನು ಕರೆದಿದ್ದೆ. ಇಲ್ಲಿ ಬಹಳ ಜನ ಸೇರಿದ್ರು ಅವತ್ತು, ಇದೇ ಸಂಖ್ಯೆಯಲ್ಲಿ ಸೇರಿದ್ರಿ. ನಾನವತ್ತು ಕೆಲವು ನಾಯಕರುಗಳನ್ನ ದಂಡ ನಾಯಕರಿಗೆ ಹೋಲಿಸ್ದೆ. ಏನೋ ಕೆಲವು ನಾಯಕರುಗಳನ್ನ ದಂಡ ನಾಯಕರಿಗೆ ಹೋಲಿಸ್ದೆ. ನನ್ನ ಅರ್ಥದಲ್ಲಿ ದಂಡ ನಾಯಕನಂತಂದ್ರೆ ನನ್ನ ಒಂದು ವಿದ್ಯಾಭ್ಯಾಸದಲ್ಲಿ ಕಲಿತಂತದ್ದು, ಇಲ್ಲಿ ಗೊತ್ತಿರುವಂತ ನಾಯಕರಲ್ಲಿ ಕಲಿತದ್ದು ದಂಡನಾಯಕ ಅಂತಂದ್ರೆ ಒಬ್ಬ ವೀರ ಯೋಧ, ಒಬ್ಬ ಸೈನಿಕನಾದವನು ಹತ್ತು ಮಂದಿ ಸೈನಿಕರನ್ನ ಕರ್ಕೊಂಡೋಗಿ ಯುದ್ಧವನ್ನ ಆಡ್ಲಿಕ್ಕೆ ಹೋದವನೇ ದಂಡನಾಯಕ ಅಂತ ನಾನ್ ಭಾವಿಸಿದ್ದೀನಿ. ಆದ್ರೆ ಪಾಪ ನಮ್ಮ ದಂಡನಾಯಕರಿಗೆ ನನ್ನ ದಂಡನಾಯಕನ ಪದ ಯಾವ ರೀತಿ ಅರ್ಥ ಆಯ್ತೋ ಗೊತ್ತಿಲ್ಲ. ನಾನು ದಂಡನಾಯಕ ಅಂತ ಕರೆದಿದ್ದೆ ನನ್ನ ತಪ್ಪು ಅಂತ ಹೇಳಿ ವಾಡೊದ್ದಪ್ಪ ವಾಡ್ ನನ್ನ ದಂಡನಾಯಕ ಅನೇಸ ಅಂತ ಹೇಳಿ ನನ್ನ ಮೇಲೆ ಕೋಪ ಮಾಡ್ಕೊಂಡ್ಬಿಟ್ರು. ನಾನು ಈ ಮುಖಾಂತರ ಅವ್ರಿಗೆ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ, ನನ್ನ ಅರ್ಥದಲ್ಲಿ ದಂಡನಾಯಕ ಅಂತಂದ್ರೆ ನೀವು ನಮ್ಮನ್ನ ಕರ್ಕೊಂಡು ಹೋಗೋ ಅಂತ ನಾಯಕರೇ ಹೊರತು ನಿಮ್ಮನ್ನ ಕೀಳಾಗಿ ಮಾತಾಡಿಲ್ಲ ಅಂತ ನಾನು ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ಹೇಳ್ತಾ ಇದ್ದೀನಿ. ಬಹುಶಃ ಒಂದು ವಿಷಯದಲ್ಲಿ ನಾನು ಬಹಳ ಖುಷಿ ಪಡ್ತೀನಿ ನನ್ನ ಪ್ರೀತಿಯ ಮುಖಂಡರುಗಳೇ. ಮೋಹನ್ ಕೃಷ್ಣ ಎಂ ಎಲ್ ಎ ಅಲ್ಲ, ಮೋಹನ್ ಕೃಷ್ಣ ಎಂ ಪಿ ಅಲ್ಲ, ಮೋಹನ್ ಕೃಷ್ಣ ಜಿಲ್ಲಾ ಪಂಚಾಯತ್ ಸದಸ್ಯ ಅಲ್ಲ, ಮೋಹನ್ ಕೃಷ್ಣ ನಗರ ಪಂಚಾಯತ್ ನಗರಸಭೆ ಸದಸ್ಯ ಅಲ್ಲ.
ಕೆಲವರು ಮಲ್ಲೇಶನ್ನ ಮಾ ಇಂಟ್ಕಾಡು ವಸ್ತಾಡ್ರಾ ಅಂತ ಬೆಳಗ್ಗೆಯಿಂದ ಆರು ಗಂಟೆಯಿಂದ ಕಾಲು ಮಾಡ್ತಾರೆ. ಇನ್ನು ಕೆಲವರು ಮಲ್ಲೇಶನ್ನ ವಸ್ತಾರು ಬೈಕ್ ಎತ್ಕೊಂಡ್ ರಾಂಡ ಅಂತ ಇನ್ ಕೆಲವರು ಹೇಳ್ತಾರೆ. ಪಾಪ ನೋಡಿ, ಇಲ್ಲಿ ಕೂತಿರುವಂತ ನನ್ನ ನಾಯಕರುಗಳ ಇನ್ನು ನೂರು ಜನ್ಮಗಳೆತ್ತಿದ್ರು ನಾನು ನಿಮ್ ಋಣ ತೀರ್ಸಕ್ಕಾಗಲ್ಲ. ನಾನು ಮಲ್ಲೇಶಣ್ಣನೂ ತೋರಿಸ್ತಾ ಇಲ್ಲ, ಸಿನಿಮಾನೂ ತೋರಿಸ್ತಾ ಇಲ್ಲ, ಸೀಟಿನೂ ಹೊಡಿತಾ ಇಲ್ಲ. ಮೋಹನ್ ಕೃಷ್ಣ ಮೇಲೆ ಇಷ್ಟು ಅಭಿಮಾನ ಇಟ್ಕೊಂಡು ಬರ್ತಾ ಇರೋದಕ್ಕೆ ನಾನು ನಿಮ್ಮನ್ನ ಸದಾ ತಮಗೂ ಆಸೆ ಇರ್ತದೆ, ತಾವು ಒಂದು ಕನ್ಸನ್ ಕಟ್ಕೊಂಡಿದ್ದೀರಾ. ನನ್ನ ಗ್ರಾಮದಲ್ಲಿ ಈ ಲೋಕಸಭಾ ಸದಸ್ಯನಾದಂತ ಒಂದು ಪಕ್ಕದಲ್ಲಿ ನಿಂತ್ಕೊಂಡು ಒಂದು ಫೋಟೋ ತಗೋಬೇಕು, ನಾನು ನನ್ನ ವಿರೋಧಿಗಳಿಗೆ ಫೋಟೋ ತೋರಿಸ್ಬೇಕು ಅನ್ನೋದೊಂದು ಆಸೆ ಇಟ್ಕೊಂಡಿರ್ತೀರ. ನಿಮ್ಮಲ್ಲಿರುವಂತ ಕಾರ್ಯಕರ್ತರಿಗೊಂದು ಆಸೆ ಇರುತ್ತೆ, ನಾನು ಅಧಿಕಾರದಲ್ಲಿರುವಂತವ್ರ ಜೊತೆ ನಾನು ನಿಂತ್ಕೊಂಡ್ರೆ ನನಗೊಂದು ಹೆಮ್ಮೆ ಬರ್ತದೆ ಅನ್ನೋದೊಂದು ಆಸೆ ಇರ್ತದೆ. ಇಂಥ ಆಸೆಗಳನ್ನೆಲ್ಲ ತಾವು ತ್ಯಾಗ ಮಾಡಿ ಒಬ್ಬ ಬಡಪಾಯಿ, ಒಬ್ಬ ಸೂರು ಮನೆಯಲ್ಲಿರುವಂತ ಮೋಹನ ಕೃಷ್ಣ ಮಾತಿಗೆ ತಾವೆಲ್ಲ ಬರ್ತೀರಂದ್ರೆ ನಾನು ಎಷ್ಟು ಕೋಟಿ ಕೊಟ್ಟರು ನಿಮ್ಗೆ ಸಾಕಾಗಲ್ಲ ಅಂತ ನಾನು ನಿಮ್ ಕೈ ಎತ್ತಿ ಬರ್ಕೊಳ್ತಾ. ಬಂಧುಗಳೇ, ಒಂದು ವಿಷಯ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಅಧಿಕಾರ ಮದಕ್ಕೆ, ಅಧಿಕಾರದ ಆಸೆಗೆ ಅಥವಾ ಅಧಿಕಾರ ಸಿಕ್ಕಿದ್ರೆ ನನ್ನ ವೈಯಕ್ತಿಕ ಕೆಲಸಗಳನ್ನ ಮಾಡಿಸ್ಕೋಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ ನಾನು ಇವತ್ತು ಅನೇಕ ದಂಡನಾಯಕಗಳನ್ನ ಫಾಲೋ ಮಾಡ್ತಾ ಇದ್ದೆ. ಅವ್ರ ಹತ್ರ ಹೋಗಿ ಫೋಟೋಗಳು ಹೊಡ್ಸ್ಕೊಳ್ತಾ ಇದ್ದೆ, ಮಿನಿಸ್ಟರ್ ಪಕ್ಕದಲ್ಲಿ ಹೋಗ್ಬಿಟ್ಟು ಫೋಟೋಗಳು ತೆಗೆಸ್ಕೊಳ್ತಾ ಇದ್ದೆ, ನಾನು ಹಾಕ್ತಾ ಇದ್ದೆ. ನೀವೆಲ್ಲ ನನ್ನ ಸೋಷಿಯಲ್ ಮೀಡಿಯಾ ತಾವೆಲ್ಲ ಇದೀರಾ ಅನ್ಕೊಳ್ತೀನಿ. ನೀವೆಲ್ಲ ನೀವು ನನ್ನ ಸೋಷಿಯಲ್ ಮೀಡಿಯಾ ನೋಡಿದ್ರೆ ನನಗೆ ಮಿನಿಸ್ಟರ್ಗಳಾದಂಥವ್ರು, ಎಂ ಪಿಗಳಾದಂಥವ್ರು, ಜಡ್ ಪಿಗಳಾದಂಥವ್ರು, ಎಂ ಪಿಗಳಾದಂಥವ್ರು ಇಲ್ಲೇ ಕೂತಿದ್ದೀರ. ನೀವೇ ನನಗೆ ಮಿನಿಸ್ಟ್ರುಗಳು, ನೀವೇ ನನಗೆ ಎಂ ಪಿಗಳು, ನೀವೇ ನನ್ನ ದೇವರು. ಕೆಲವರು ಅಧಿಕಾರದ ಆಸೆಯಿಂದ ಅಲ್ಲೋದ್ರೆ ಮೋಹನ ಕೃಷ್ಣ ಅದೃಷ್ಟ ಎಷ್ಟು ಅಂತಂದ್ರೆ ಇಲ್ಲಿ ಕೂತಿರುವಂತ ಪ್ರತಿಯೊಬ್ಬರು ನಾಯಕರಿಗೂ ನಾನು ಅವ್ರ ಪಾದಗಳು ಮುಟ್ಟಿ ನಮಸ್ಕಾರ ಮಾಡ್ಬೇಕು. ಕೇವಲ ಒಂದು ಫೋನ್ ಮಾಡಿ ಹಣ ತಾವು ಬರ್ಬೇಕು, ಇವತ್ತು ಬೂತ್ ಮಟ್ಟದ ಸಭೆ ಕರೀತಾ ಇದೀನಿ ಅಂದ್ರೆ ಅಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಬಂದಿದ್ದೀರಾ ಅಂತಂದ್ರೆ ಮೋಹನ ಕೃಷ್ಣನ ಒಂದು ಶಕ್ತಿ ಅನ್ನೋದಕ್ಕಿಂತ ಮೋಹನ್ ಮೋಹನ್ ಕೃಷ್ಣನಿಗೆ ಆಶೀರ್ವಾದ ಮಾಡ್ಲಿಕ್ಕೆ ತಾವೆಲ್ಲ ಎಷ್ಟು ತಯಾರಿದ್ದೀರಾ ಅಂತ ಇದನ್ ಮುಖಾಂತರ ಗೊತ್ತಾಗತ್ತೆ. ನಿಮ್ಗೆಲ್ಲ ಒಂದು ಸಣ್ಣ ಕತೆ ನಾನು ನೆನ್ಪು ಮಾಡಿಸ್ತೀನಿ. మనమంతా తెలుగోళ్ళే. ఈడ మా కిట్టా బిడాడ ఉన్నాడు, ఒక కథ చెప్తా ఉంటాడు. పంది బావ నక్క బావ కథ చెప్తా ఉంటాడు. యాವ್ದೇ పంది బావ నక్క బావ కథ చెప్తా ఉంటాడు. పాపం ఒక యజమానుడు, మా రవి సార్ అట్లా ఒక యజమానుడు పందిని నక్కని రెండింటిని సాక్తా ఉంటాడు.
మా రవి సార్ ఏం చెప్తాడు, రెండిట్ని పోయి పొద్దున్న ఇంకా పోయి ఏమో పని చేసుకొని దున్నుకొని రాపండి అని పంపిస్తాడు. పాపం పంది బావు కదా, చూసేకి బాగలే, చూసేవాళ్ళు అంతా పంది పంది అంటారు మంతర. పోతుంది పొద్దుటిని ఇంకా సాయంకాలం వరకు సేన్లో దున్నేదో బురదలో పర్లాడేదో అంతా చేసుకుంటుంది పాపము. అంతా కష్టపడినాక ఇంటికి వచ్చేటప్పుడు పోతా ఉంటే కుంట్లో రెండు నీళ్ళు సిక్కుతాయి. సో ఇంత మనం గలీజ్ పెట్టుకొని పోతే అయ్యేలా నన్ను ఫస్టే పంది అంటా ఉండరు. ఆ కుంట్లో పోయి పాపం అంత కడుక్కొని ఇంటికి పోతుంది. నక్కు బావ పొద్దుటిని ఇంకా మాన్ కింద కూర్చో ఉండేది, ఎలుకలు ఏమో ఒకటి పట్టుకొని తినుకొని ఆరాంగా మాన్ కింద నిద్రపోయేది. ఇంటికి పోయేటప్పుడు మా రవి సార్ చూడాలి కదా, పోయేటప్పుడు పంది బావుతుండే సేండ్లో పోయి బుర్రలో బురదలో పర్లాడేసేది, నా ఇంటికి పోయేది. మా రవి సార్ ఏం చేస్తాడో పప్పు పోతేనే కట్టెత్తుకొని పందిని కొడతాడు. నువ్వేమీ పని చేయలే, ఎంత నీట్గా ఉండవు చూడే, నక్కబావు చూడే ఎంత కష్టం పడింది బురదంతా పోసుకోవాలని అనేసి మా రవి సార్ కట్టెత్తుకొని కొడతాడు. నక్కబావ అప్పుడు కూడా ఏమీ చెప్పలే. పంది బావ కష్టం పడిన దానికి సంకటి ముద్ద ఎరకారము, నక్క బావ టెక్నిక్ యూస్ చేసిన దానికి అన్నము రసము వాళ్ళ ఇంట్లో ఏం చేసింటే అది. ఇక్కడ కూర్చోండే వాళ్ళంతా మనం పంది బావ నక్క బావలు అయిపోయిందా, మనం ఏం చేసేది అర్థమయ్య అనుకుంటాను కదా. దయచేసి ఇక్కడ ఉండే వాళ్ళకి కూడా ఒక మంచి రోజు వస్తుంది. మీ పేద మీ ఇంటి బిడ్డ మోహన్ కృష్ణ కూడా ఒక మంచి రోజు వస్తుంది. మా దండ నాయకులు కూడా యాపొద్దు ఒక రోజు పందుబావ ఎవరు నక్కబావ ఎవరు అని ఎవరో తెలుసుకుంటారు. బీజేపీ పార్టీ వాళ్ళు కూడా యాపొద్దు ఒక రోజు పందుబావ ఎవరు నక్కబావ ఎవరు అని తెలుసుకుంటారు. మోహన్ కృష్ణ యాపొద్దు అధికారం కోసం పారాడుతూ ఉండలేదు. మోహన్ కృష్ణ ಇವತ್ತು ಏನಾದರೂ ಒಂದು ಕಷ್ಟಪಟ್ಟು ಪಾರ್ಟಿನ ಕಟ್ಟಬೇಕು ಅಥವಾ ಒಂದು ಒಳ್ಳೇದಾಗಬೇಕು ಅಂತಂದ್ರೆ ನನ್ನ ಕೆ ಜಿ ಎಫ್ ತಾಲೂಕಿನ ಜನರಿಗೆ ಒಳ್ಳೇದಾಗಬೇಕು ಅಂತ ಬಯಸ್ತಾ ಇದ್ದೀನಿ ಹೊರತು ನನ್ನ ಸ್ವಾರ್ಥ ಇದ್ರಲ್ಲಿ ಯಾವುದಿಲ್ಲ ಅಂತ ಹೇಳ್ತಾ ಇದ್ದೀನಿ. ದಯಮಾಡಿ ನಾನು ನಿಮ್ಮನ್ನೆಲ್ಲ ಕೇಳ್ಕೊಳ್ಳೋದಿಷ್ಟೇ, ಯಾರು ಏನೇ ಅನ್ಕೊಂಡ್ಲು, ನಮ್ಮ ಹತ್ರ ಯಾರು ಬಂದ್ರು ಯಾರು ಬರ್ದಿರೋ ಹೋದ್ರುನು ನಾವೆಲ್ಲ ನೋಡು ನೂರು ವರ್ಷ ಆಯುಸು ನಮ್ ಕ್ಯಾಂಡಿಡೇಟ್ ಮೋಸ್ಟ್ಲಿ ಕತೆ ಅವ್ರಿಗೆ ಗೊತ್ತಾಗ್ಬಿಟ್ಟಿರ್ತದೆ.
ಚಪ್ಪಾಳೆ ಮೂಲಕ ಮಲ್ಲೇಶ್ ಬಾಬುರವರಿಗೆ, ಮಲ್ಲೇಶ್ ಬಾಬುರವರಿಗೆ, ಮಲ್ಲೇಶ್ ಬಾಬುರವರಿಗೆ, ಮೋಹನ್ ಕೃಷ್ಣನ್ ಅವ್ರಿಗೆ, ಮೋಹನ್ ಕೃಷ್ಣನ್ ಅವ್ರಿಗೆ, ಮೋಹನ್ ಕೃಷ್ಣನ್ ಅವ್ರಿಗೆ, ಮೋಹನ್ ಬಾಬುರವ್ರಿಗೆ, ಮೋಹನ್ ಬಾಬಣ್ಣವ್ರಿಗೆ, ಮೋಹನ್ ಕೃಷ್ಣನ್ ಅವ್ರಿಗೆ, ಮೋಹನ್ ಕೃಷ್ಣನ್ ಅವ್ರಿಗೆ.
ಕೆ ಜಿ ಎಫ್ ಭಾಗದ ಗ್ರಾಮೀಣ ಭಾಗದಲ್ಲಿ ಇವತ್ತು ನಿಮ್ಮ ಮೋಹನ್ ಕೃಷ್ಣ ಏನ್ ನಿಮ್ಮ ಆರು ವರ್ಷ ಸೇವೆ ಮಾಡಿದ್ದಾರೆ, ಆ ಸೇವೆಯನ್ನ ಮುಂದುವರಿಸಲಿಕ್ಕೆ ನನಗೆ ಆಶೀರ್ವಾದ ಮಾಡ್ಲಿಕ್ಕೆ ಕೆ ಜಿ ಎಫ್ ಜನತೆಯ ಒಂದು ನಾಡಿ ಮಿಡಿತವನ್ನು ತಿಳಿದು ಅವರಿಗೆ ಒಂದು ಆಶೀರ್ವಾದ ಮಾಡ್ಲಿಕ್ಕೆ ಅವ್ರ ಕಷ್ಟ ಸುಖಗಳನ್ನ ಅರ್ಥಕೊಂಡು ಮುಂದಿನ ದಿನಗಳಲ್ಲಿ ಕೆ ಜಿ ಎಫ್ ಕ್ಷೇತ್ರಕ್ಕೆ ಒಳ್ಳೇದು ಮಾಡ್ಲಿಕ್ಕೆ ನಮ್ಮ ಸಂಸದರು ಬಂದರೆ ತಾವೆಲ್ಲ ಜೋರಾಗಿ ಹೇಳೋದ್ರ ಮುಖಾಂತರ ಹೇಳ್ಬೇಕು, ನಮ್ಮ ಕೆ ಜಿ ಎಫ್ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಕನಿಷ್ಠ ಪಕ್ಷ ಮೂವತ್ ಸಾವಿರ ಲೀಡ್ ಕೊಡ್ತೀರಾ ತಾವು?
ನಮ್ಮ ಸೀರಿಯಲ್ ನಂಬರ್ ಎಷ್ಟು ಕೇಳಿಸ್ತಾ ಇಲ್ಲ? ನಮ್ಮ ಕ್ಯಾಂಡಿಡೇಟ್ ಯಾರು? ಪ್ರತಿ ಗ್ರಾಮದಲ್ಲಿ, ಪ್ರತಿ ಬೂತಲ್ಲಿ ಇವತ್ತು ನಾವೇನ್ ಕಾರ್ಯಕ್ರಮದ ಒಂದು ಕರಪತ್ರವನ್ನ ಕೊಡ್ತಾ ಇದ್ದೀರಿ, ಈ ಕರಪತ್ರವನ್ನ ಇವತ್ತೇ ಸಂಜೆ ಇಲ್ಲಿ ಬಂದಿರೋರ್ತಂತೆಲ್ಲ ಬೂತ್ ಮಟ್ಟದ ನಾಯಕರೇ ಪ್ರತಿ ಗ್ರಾಮದಲ್ಲೂ ವಿತರಣೆ ಮಾಡಿ ಸಂಜೆ ಏಳು ಗಂಟೆ ಏಳುವರೆ ಒಳಗಡೆ ನನಗೆ ಫೋಟೋಗಳು ಹಾಕ್ಬೇಕು. ನಿಮ್ಮನ್ನು ಉದ್ದೇಶಿಸಿ ನಮ್ಮ ಮಲ್ಲೇಶನವರು ಎರಡು ಮಾತು ಮಾತಾಡ್ಬೇಕಂತ ಕೇಳ್ತಾ ಇದ್ದೀನಿ.
ಏನು ಇವಾಗ ನೀವು ನನಗೆ ಬೆಂಬಲ ಸೂಚಿಸಿದ್ದೀರ, ಮೋಹನ್ ಕೃಷ್ಣ ಅವರು ಬಳಗ ಏನು ಇದಾಗಿದೆಯೋ ನಿಮಗೆ ಮೊಟ್ಟ ಮೊದಲಾಗಿ ನನಗೆ ನಾನು ನಿಮಗೆ ಚಿರಋಣಿ ಆಗಿರ್ತೀನಿ. ಯಾಕಂದ್ರೆ ಈ ಓಟ್, ಈ ಎಲೆಕ್ಷನ್ ಏನ್ ನಡೀತಾ ಇದೆ ಇವಾಗ ಒಂದೊಂದು ಓಟು ಮುಖ್ಯ ಆಗ್ಬಿಟ್ಟಿದೆ. ಬರೀ ಎರಡ್ ಮೂರು ದಿನದಲ್ಲಿ ಕಾಂಗ್ರೆಸ್ ಅವರು ರಾಜಕೀಯ ಮಾಡ್ತೀವಿ, ನಾವು ನಮ್ಗೇನ್ ಮಾಡ್ಬೇಕು ಗೊತ್ತು ಅಂತ ತಟಸ್ಥವಾಗಿದ್ದಾರೆ. ಇನ್ನು ಇವತ್ತು ರಾತ್ರಿಯಿಂದ ಶುರು ಮಾಡ್ಕೊಂತಾರೆ. ದಯವಿಟ್ಟು ನೀವೆಲ್ಲ ಏನು ನೀವು ನಾವು ಒಂದು ಹದಿನೈದು ದಿನದ ಏನು ಪ್ರಚಾರ ಮಾಡ್ಕೊ ಬಂದಿದ್ದೀವೋ, ಏನು ಮೋದಿ ಅವ್ರು ಏನು ಕೆಲಸ ಮಾಡ್ಕೊ ಬಂದಿದ್ದಾರೆ, ಕುಮಾರಸ್ವಾಮಿ ಅವರು, ದೇವೇಗೌಡರು ಏನು ಕೆಲಸ ಮಾಡಿದ್ದಾರೆ, ನನ್ನನ್ನ ಯಾಕೆ ಬಿಜೆಪಿ ಸಂಸದರು ಇದ್ರೇನೋ ಜೆ ಡಿ ಎಸ್ಗೆ ಯಾಕೆ ಓಟ್ ಕೊಟ್ರು ಅಂತೆಲ್ಲ ಹೇಳ್ಕೊ ಬಂದಿದ್ದೀವಿ ನಾವು. ದಯವಿಟ್ಟು ಒಂದು ಆಶೀರ್ವಾದ ದಯವಿಟ್ಟು ಒಂದು ಆಶೀರ್ವಾದ ನೀವು ಮಾಡಿ ಅಂತ ಕೇಳ್ತಾ ಇದ್ದೀನಿ. ಈ ಕನ್ಫ್ಯೂಷನ್ ಆಗ್ತಾ ಇದೆ, ಅದಕ್ಕೆ ನಾನು ಇದೊಂದು ಮುಂದೆ ಆಗ್ತಾ ಇದ್ದೀನಿ. ಯಾಕಂದ್ರೆ ಮೋದಿ ಅವ್ರಿಗೆ ಮತ್ತೆ ಇನ್ನೊಂದ್ಸತಿ ಪ್ರಧಾನ ಮಂತ್ರಿ ಮಾಡಿ ಅಂತ ಎಲ್ಲರೂ ನಾವು ಕೇಳ್ತಾ ಇದೀವಿ, ಇಡೀ ಪ್ರಪಂಚನೇ ಕೇಳ್ತಾ ಇದೆ ಅವ್ರು ಮತ್ತೆ ಇನ್ನೊಂದ್ಸತಿ ಪ್ರಧಾನ ಮಂತ್ರಿಗಳು ಮಾಡಿ ಅಂತ. ಆ ಅದೃಷ್ಟ ಇರೋದು ನಮಗ್ ಮಾತ್ರ ಓಟ್ ಹಾಕಕ್ಕೆ. ಕೋಲಾರ ಕೋಲಾರ ಅಂತೀನಿ, ಇಡೀ ಭಾರತ ದೇಶ ಜನತೆಗೆ ಮಾತ್ರ. ಬಟ್ ಇಡೀ ಪ್ರಪಂಚನೇ ಕೇಳ್ತಾ ಇದೆ ಅವ್ರನ್ನ ಮತ್ತೆ ಪ್ರಧಾನ ಮಂತ್ರಿಗಳು ಮಾಡಿ ಮಾಡಿ ಅಂತ. ನಮ್ಮ ಕಡೆ ಇಡೀ ಪ್ರಪಂಚ ನೋಡ್ತಾ ಇದೆ ಏನ್ ಎಲೆಕ್ಷನ್ ಹೆಂಗ್ ನಡೀತಾ ಇದೆ, ಏನ್ ಕತೆ ಅಂತ. ಬಟ್ ಆ ಅದೃಷ್ಟ ಇರೋದು ಬರೀ ನಮ್ಮ ಭಾರತ ದೇಶ ಜನತೆಗೆ. ಆ ಅದೃಷ್ಟ ನಿಮ್ ನಮಗೆ ನಿಮಗೆ ನನಗೆ ಮಾತ್ರ ಇರೋದು ಓಟ್ ಹಾಕಕ್ಕೆ. ಅದಕ್ಕೆ ದಯವಿಟ್ಟು ಏನು ಅವರು ಮತ್ತೆ ಪ್ರಧಾನ ಮಂತ್ರಿಗಳಾಗ್ಬೇಕು ಮೂರನೇ ಬಾರಿ, ನಮ್ಮ ದೇಶ ಇನ್ನ ಮುಂದೆ ತಗೊಂಡು ಹೋಗ್ಬೇಕು, ಪ್ರಪಂಚದಲ್ಲಿ ಒಂದು ಇನ್ನ ಕೀರ್ತಿ ಕೊಡ್ಲಿ ನಮ್ಮ ದೇಶಕ್ಕೆ ಅಂತ. ಅದು ಮಾಡೋದು ಬರೀ ಅವ್ರು ಮಾತ್ರ ಒಂದು. ಯಾಕಂದ್ರೆ ಕಾಂಗ್ರೆಸ್ ಅಲ್ಲಿ ಇವಾಗವರೆಗೂ ಪ್ರಧಾನ ಮಂತ್ರಿ ಅಭ್ಯರ್ಥಿ ಯಾರು ಅಂತ ಹೇಳಕ್ ಅವ್ರಿಗಿಲ್ಲ. ಮಾತೆತ್ತಿದ್ರೆ ನಮ್ಮ ಕೋಲಾರ ಜಿಲ್ಲೆ ಲೀಡರ್, ನಮ್ದು ಡೆಮೊಕ್ರಾಟಿಕ್ ಏನು ಪಾರ್ಟಿ, ನಾವೆಲ್ಲ ಆದ್ಮೇಲೆ ಚುನಾವಣೆ ಎಲ್ಲ ಆದ್ಮೇಲೆ ಆಮೇಲೆ ನಾವು ಎಲೆಕ್ಟ್ ಮಾಡ್ತೀವಿ, ನಾವು ಸೆಲೆಕ್ಟ್ ಮಾಡ್ತೀವಿ, ಆಟೋಕ್ರಾಟಿಕ್ ಅಲ್ಲ ಬಿಜೆಪಿ ತರ ಮೊದಲೇ ಅವರ ಇದ್ ಮಾಡ್ಬಿಡೋದು.
ಅಂತಲ್ಲ, ಅಂತ ಒಂದು ನಾಯಕರಿದ್ದಾರೆ. ಆ ನಾಯಕನ ಮುಂದೆ ಇಟ್ಕೊಂಡು ನಾವು ವೋಟ್ ಕೇಳಿದ್ರೆ ವೋಟ್ ಬರುತ್ತೆ ಅಂತ ಒಂದು ನಂಬಿಕೆ ನಮಗಿದೆ. ಆದ್ರೆ ಅವರಲ್ಲಿ ಒಬ್ಬ ನಾಯಕನ ಮುಂದೆ ಇಟ್ಟು ನಾವು ವೋಟ್ ಕೇಳ್ತೀವಿ ಅಂದ್ರೆ ಅದು ಬರುತ್ತೋ ಇಲ್ಲೋ ಅಂತ ಭಯಕ್ಕೆ ಅವರು ಕ್ಯಾಂಡಿಡೇಟ್ ಹೆಸರೇ ಹೇಳ್ತಾ ಇಲ್ಲ. ಅಂತ ಒಂದು ಪರಿಸ್ಥಿತಿ ಕಾಂಗ್ರೆಸ್ ಅಲ್ಲಿದೆ. ಅದಕ್ಕೆ ಯೋಚನೆ ಮಾಡಿ, ನೀವು ಏನು ವೋಟ್ ಹಾಕ್ತಿರೋ, ನೀವು ಬೇರೆಯವರು ಯಾರನ್ನ ಮಾತಾಡಿ ಓಲೈಸ್ತಿರೋ ಜೆ ಡಿ ಬಿಜೆಪಿಗೆ ಮತ್ತೆ J D S alliance N D A ಅಭ್ಯರ್ಥಿಗೆ ಏನು ವೋಟ್ ಹಾಕ್ಬೇಕು ಅಂತ, ಇಂಥ ಒಂದು ಪರಿಸ್ಥಿತಿಯಲ್ಲಿ ಅವ್ರಿಗೆ ವೋಟ್ ಹಾಕಿ ಯಾಕೆ ಸುಮ್ಮನೆ ವೇಸ್ಟ್ ಮಾಡ್ಕೊಂತೀರಾ? ಕಾಂಗ್ರೆಸ್ಗೆ ಅಭ್ಯರ್ಥಿ ಯಾರು ಅಂತ ಹೇಳಕ್ಕಾಗಲ್ಲ, ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಏನು ಮಾಡಕ್ಕಾಗಲ್ಲ, ಏನು ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ. ಬರೀ ಐದು ಗ್ಯಾರಂಟಿಗಳು ಮುಂದೆ ಇಟ್ಕೊಂಡು ವೋಟ್ ಕೇಳಕ್ ಹೋಗ್ತಾ ಇದಾರೆ. ಆ ಐದು ಗ್ಯಾರಂಟಿಗಳು ಯಾರಿಗೆ ಸೇರ್ತಾ ಇದೆ, ಯಾರಿಗೆ ಸೇರ್ತಾ ಇಲ್ಲ ಅಂತ ಅದು ಗೊತ್ತಿಲ್ಲ. ಸೇರಿರೋರ್ಗೆ ಒಂದಷ್ಟು ಜನಕ್ಕೆ ಸೇರ್ತಾ ಇದೆ, ಬಟ್ ಹೊರೆ ಇಡೀ ಆರೂವರೆ ಕೋಟಿ ಜನತೆ ಮೇಲೆ ಬೀಳ್ತಾ ಇದೆ. ಅದೆಲ್ಲ ನೀವು ಮನವರಿಕೆ ಮಾಡ್ಬೇಕಾಗುತ್ತೆ, ನೀವು ಯಾರು ಹೋಗಿ ವೋಟ್ ಕೇಳ್ತೀರೋ. ಅದಕ್ಕೆ ಇವೆಲ್ಲ ವಿಚಾರಗಳು ಅವ್ರಿಗೆಲ್ಲ ತಿಳಿಸಿ, ತೆನೆ ಹೊತ್ತ ರೈತ ಮಹಿಳೆ ಕ್ರಮ ಸಂಖ್ಯೆ ಎರಡಕ್ಕೆ ವೋಟ್ ಹಾಕಿ. ಏನ್ ನೀವು ತೆನೆ ಹೊತ್ತ ಮಹಿಳೆಗೆ ವೋಟ್ ಹಾಕ್ತೀರೋ ಆ ವೋಟ್ ಹೋಗಿ ಮೋದಿ ಅವ್ರಿಗೆ ಬೀಳುತ್ತೆ, ಅವ್ರಿಗೆ ಅದು ಸಪೋರ್ಟ್ ಮಾಡುತ್ತೆ ಅಂತ ಹೇಳಿ ನೀವೆಲ್ಲ ಮನೆ ವರ್ ಮನೆ ಒರೆಸಿ ಅವ್ರಿಗೆಲ್ಲ ಜನ್ ವೋಟರ್ಸ್ಗೆ ನೀವು ತಿಳುವಳಿಕೆ ಹೇಳಿ ನನಗೆ ಒಂದು ಆಶೀರ್ವಾದ ಮಾಡಿ ನಿಮ್ಮ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡ್ಕೊಡಿ.